ಎರಡನೇ ಸುದ್ದಿ ಕಡೆಗೆ ಹೋಗೋಣ. ನೂರ ಅರವತ್ತೈದು ಕೋಟಿ ರೂಪಾಯಿಯ ಜಾತಿ ಗಣತಿ ಮೂಲೆಗುಂಪು, ನಾಲ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮರು ಸಮೀಕ್ಷೆ, ಜಾತಿ ಗಣತಿಯೊಂದಿಗೆ ಗ್ಯಾರಂಟಿಗಳ ಪರೀಕ್ಷೆ. ಇದುವೇ ಚದುರಂಗದ ಎರಡನೇ ಸ್ಟೋರಿ. ಜಾತಿ ಯಾವುದು, ನಿಮ್ ಜಾತಿ ಯಾವುದು ಅಂತ ಕೇಳಿಕೊಂಡು ಮನೆ ಬಾಗಿಲನ್ನ ತಟ್ಟೋದಿಕ್ಕೆ ಮತ್ತೆ ಸಮೀಕ್ಷೆಗೆ ಬರ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತೊಂದು ಸಮೀಕ್ಷೆ ನಡೀತಾ ಇದೆ, ಮತ್ತೊಂದು ಲೆಕ್ಕಾಚಾರವೂ ಕೂಡ ಶುರುವಾಗುತ್ತೆ. ಕನಿಷ್ಠ ಈ ಬಾರಿಯ ಸಮೀಕ್ಷೆಯ ವರದಿಯನ್ನಾದರೂ ಸರ್ಕಾರ ಬೇಗನೆ ತೆಗೆದುಕೊಳ್ಳುತ್ತಾ ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿಯನ್ನ ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಇದಕ್ಕಾಗಿ ನಾಲ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಮರು ಸಮೀಕ್ಷೆಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿರುವಂಥದ್ದು. ರಾಜ್ಯದಲ್ಲಿ ಮತ್ತೊಂದು ಸುತ್ತಿನ ಸಮೀಕ್ಷೆ ಈಗ ಶುರುವಾಗ್ತಾ ಇದೆ. ಹಾಗಾದ್ರೆ ಮತ್ತೆ ಜಾತಿ ಗಣತಿ ಯಾವ ಸ್ವರೂಪದಲ್ಲಿ ಸಾಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಇವತ್ತು ಮುಖ್ಯಮಂತ್ರಿಯವರು ಕೂಡ ವಿವರಣೆಯನ್ನು ನೀಡಿದ್ದಾರೆ. ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚಿನ ಕಾಂತರಾಜು ವರದಿಯನ್ನು ಈಗಾಗಲೇ ಮೂಲೆಗುಂಪು ಮಾಡಲಾಗಿದೆ. ಅದು ತಾತ್ವಿಕ ಒಪ್ಪಿಗೆಗೆ ಸೀಮಿತ ಆಗಿದೆ. ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ನೀರಲ್ಲಿಟ್ಟಂತಹ ಹೋಮದಂತಾಗಿದೆ. ಇನ್ನು ಈಗ ನಾಲ್ನೂರ ಇಪ್ಪತ್ತು ಕೋಟಿ ರೂಪಾಯಿ, ಅದರ ಡಬಲ್ಗಿಂತ ಜಾಸ್ತಿ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ. ನಾಲ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮರು ಸಮೀಕ್ಷೆಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದೆ. ರಾಜ್ಯ ಸರ್ಕಾರ ಈ ಸಮೀಕ್ಷೆಯನ್ನು ಮಾಡಿಸ್ತಾ ಇದೆ. ಹತ್ತು ವರ್ಷಗಳ ನಂತರ ನಡೀತಾ ಇರುವಂತಹ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿಯನ್ನು ನಡೆಸಲಾಗುತ್ತೆ. ಪ್ರತಿಯೊಬ್ಬರ ಮನೆಗಳಿಗೆ ಹೋಗಲಾಗುತ್ತೆ. ಒಬ್ಬ ಸಮೀಕ್ಷೆ ನಡೆಸ್ತಕ್ಕಂತಹ ಟೀಚರ್ಗೆ ಹತ್ತು ಮನೆಗಳಿಂದ ಹದಿನೈದು ಮನೆಗಳನ್ನು ಅಲಾಟ್ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಆರ್ ನಾಯಕ್ ಅವರ ನೇತೃತ್ವದಲ್ಲಿ ಈ ಸಮೀಕ್ಷೆ ನಡೆಯುತ್ತೆ. ಅಂದರೆ ಒಬ್ಬ ಟೀಚರ್ ಆಲ್ಮೋಸ್ಟ್ ನೂರ ಐವತ್ತು ಮನೆಗಳವರೆಗೆ, ಹತ್ತರ ಹದಿನೈದಲ್ಲ, ನೂರ ಐವತ್ತು ಮನೆಗಳವರೆಗೆ ಅವರು ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಮರು ಸಮೀಕ್ಷೆಗೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಶಿಕ್ಷಕರನ್ನ ಬಳಸಿಕೊಳ್ಳೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಶಿಕ್ಷಕರಿರ್ತಾರೆ. ವೈಜ್ಞಾನಿಕ ಸಮೀಕ್ಷೆ ಮಾಡಿ ಪಕ್ಕಾ ಲೆಕ್ಕ ನೀಡುವಂತೆ ಸೂಚನೆಯನ್ನ ಈಗ ಆ ಸಮೀಕ್ಷಕರಿಗೂ ಕೂಡ ನೀಡಲಾಗ್ತಾ ಇದೆ. ಕಾಂತರಾಜು ವರದಿಗೆ ಹತ್ತು ವರ್ಷ ಆದ ಕಾರಣಕ್ಕೆ ಹೊಸ ಸಮೀಕ್ಷೆ ಅನ್ನುವಂಥದ್ದು ರಾಜ್ಯ ಸರ್ಕಾರ ನೀಡ್ತಾ ಇರುವಂತಹ ಸಮಜಾಯಿಷಿ ಅಥವಾ ಸ್ಪಷ್ಟನೆ. ಕಾಂತರಾಜು ವರದಿಗೆ ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ವು. ನಮ್ಮ ಜಾತಿಗಳ ಲೆಕ್ಕವನ್ನು ಕಡಿಮೆ ತೋರಿಸಿದ್ದಾರೆ ಅಂತ ಹೇಳಿದರು. ಸಾಮಾಜಿಕ ನ್ಯಾಯ ಒದಗಿಸಿಕೊಡುವಂತಹ ಸಲುವಾಗಿ ಹೊಸ ಸಮೀಕ್ಷೆಯನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿ Siddaramaiah ನವರು ಸಮರ್ಥನೆಯನ್ನು ಕೊಟ್ಟಿದ್ದಾರೆ, ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಇದು ಸಾಮಾಜಿಕ ನ್ಯಾಯ ಒದಗಿಸುವಂತಹ ಸಮೀಕ್ಷೆ ಅಂತ ಹೇಳ್ಕೊಂಡಿದ್ದಾರೆ. ಈಗ ನಡೆಯುವಂತಹ ಹೊಸ ಸಮೀಕ್ಷೆ ಯಾವ ಸ್ವರೂಪದಲ್ಲಿ ಇರುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಬಹಳ ಮುಖ್ಯವಾಗಿ ರಾಜ್ಯಾದ್ಯಂತ ಎರಡು ಕೋಟಿ ಕುಟುಂಬಗಳ ಸರ್ವೆ ಮಾಡುವಂಥದ್ದು, ಅಂದ್ರೆ ಅಂದಾಜು ಎರಡು ಕೋಟಿ ಕುಟುಂಬಗಳು ಈ ರಾಜ್ಯದಲ್ಲಿ ಇದ್ದಾವೆ ಅಂತ ಹೇಳಿ ಅಂದಾಜಿಸಿ ಅದರ ಆಧಾರದ ಮೇಲೆ ರಾಜ್ಯ ಸರ್ಕಾರ ಈ ಸಮೀಕ್ಷೆಗೆ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಅದರ ಪ್ರಕಾರವಾಗಿಯೇ ಟೀಚರ್ಸ್ಗಳನ್ನು ಕೂಡ ಹಂಚಿಕೆ ಮಾಡಲಾಗಿದೆ. ಸಮೀಕ್ಷೆ ನಡೆಸ್ತಕ್ಕಂತಹವರ ಸಿಬ್ಬಂದಿಯನ್ನು ಕೂಡ ಹಂಚಿಕೆ ಮಾಡಲಾಗಿದೆ. ಅರವತ್ತು ಪ್ರಶ್ನೆಗಳ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತೆ. ಹಾಗಾಗಿ ಒಂದೇ ಬಾರಿಗೆ ಬಹಳ ಸುಲಭವಾಗಿ ಬಂದು ಹೋಗ್ತಾರೆ ಅಂತ ಹೇಳಿಲ್ಲ, ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಮನೆ ಮಂದಿಯಿಂದ ಉತ್ತರವನ್ನು ಪಡ್ಕೊಳ್ತಾರೆ. ಕನಿಷ್ಠ ಅರ್ಧ ಗಂಟೆ ಕಾಲ ಆದರೂ ಒಂದು ಮನೆಯಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ.
ಧರ್ಮ, ಜಾತಿ, ಸಾಮಾಜಿಕ, ಶೈಕ್ಷಣಿಕ, ಉದ್ಯೋಗದ ಮಾಹಿತಿಯನ್ನ ಅದರಲ್ಲಿ ಸಂಗ್ರಹಿಸಲಾಗುತ್ತೆ. ಹಾಗೆಯೇ ಆನ್ಲೈನ್ ಮೂಲಕವೂ ಕೂಡ ಸಮೀಕ್ಷೆಯನ್ನು ನಡೆಸಬಹುದು. ಆನ್ಲೈನ್ ಮೂಲಕವೂ ಕೂಡ ಮಾಹಿತಿಯನ್ನು ಕೊಡೋದಕ್ಕೆ ಅವಕಾಶಗಳು ಇದ್ದಾವೆ. ಯಾರಿಗೆ? ಸಾಮಾನ್ಯ ಜನರಿಗೂ ಕೂಡ ಆನ್ಲೈನ್ ಮೂಲಕ ಸಮೀಕ್ಷೆಯಲ್ಲಿ ಮಾಹಿತಿ ಕೊಡ್ಬೋದು. ಇನ್ನು ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಏಳು ಸೊನ್ನೆ ಸೊನ್ನೆ ಏಳು ಏಳು ಸೊನ್ನೆ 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 ನಾಲ್ಕಕ್ಕೆ ಕರೆ ಮಾಡಬಹುದು. ಈ ನಂಬರ್ ಮೂಲಕವಾಗಿ ಎಂಟು ಸೊನ್ನೆ ಐದು ಸೊನ್ನೆ ಏಳು ಏಳು ಸೊನ್ನೆ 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 ನಾಲ್ಕು ಈ ನಂಬರ್ಗೆ ಕರೆ ಮಾಡಬಹುದು. ಆ ನಂಬರ್ಗೆ ಕರೆ ಮಾಡಿ ವಿವರವನ್ನು ಕೊಡೋಕ್ಕೆ ಅವಕಾಶಗಳು ಇದ್ದಾವೆ. ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಫಾರ್ಮ್ ಕೊಡ್ತಾರೆ. ಅವರು ಬಂದು ಮನೆಗೆ ಬಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮಲ್ಲಿ ಫಿಲ್ ಮಾಡಿ ಕೊಡಬೇಕು. ಫಾರ್ಮ್ನಲ್ಲಿರುವಂತಹ ವಿವರವನ್ನು ತುಂಬಿಸಿ ಸಹಿ ಹಾಕಿ ಕೊಡಬೇಕಾಗತ್ತೆ. ಸಮೀಕ್ಷೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ನಾವು ಸಹಿ ಹಾಕಿ ಕೊಡಬೇಕಾಗತ್ತೆ. ಜಾತಿ ಹೇಳೋದಕ್ಕೆ ಯಾರಿಗಾದ್ರೂ ಕಷ್ಟ ಆದರೆ ಅಥವಾ ಇಷ್ಟ ಇಲ್ಲದೆ ಇದ್ರೆ ಅಥವಾ ಅದರಿಂದಾಗಿ ಸಾಮಾಜಿಕವಾಗಿ ಇರುವಂತಹ ಕೆಲ ಅನೇಕ ಸವಾಲುಗಳು ಇದ್ದೇ ಇರ್ತವೆ. ಹಾಗೇನಾದ್ರೂ ಇತ್ತು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಮಾಹಿತಿಯನ್ನು ಕೊಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರ. ಹಾಗಾಗಿ ಆನ್ಲೈನ್ ಮೂಲಕವಾಗಿಯೂ ಕೂಡ ಮಾಹಿತಿ ಕೊಡ್ಬೋದು. ಇನ್ನು ಮತಾಂತರ ಆಗಿರುವಂಥವ್ರು ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಅಂತಾನೆ ಬರೆಸಬೇಕಾಗತ್ತೆ. ಅದು ಹೊರತಾಗಿ ಅವ್ರು ಬೇರೆನೇನೇ ಬರೆಸಿದ್ರು ಕೂಡ ಅವ್ರನ್ನ ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಅಂತಲೇ ಪರಿಗಣಿಸಲಾಗತ್ತೆ ಅನ್ನೋದನ್ನ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿದೆ. ಯಾಕಂದ್ರೆ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ ಅಂತ ಬರೆದ್ರೆ ಅವರು ಕ್ರಿಶ್ಚಿಯನ್ನೇ ಆಗಿರ್ತಾರೆ ಹೊರತು ಬೇರೆನೇನೂ ಅಲ್ಲ, ಕ್ರಿಶ್ಚಿಯನ್ನೇ ಆಗಿರ್ತಾರೆ. ಹಾಗಾಗಿ ಅವ್ರನ್ನ ಕ್ರಿಶ್ಚಿಯನ್ನರು ಅಂತಲೇ ಪರಿಗಣಿಸಬೇಕಾಗುತ್ತೆ. ಮತಾಂತರಗೊಂಡಂಥವ್ರನ್ನ ಕ್ರಿಶ್ಚಿಯನ್ನರು ಅಥವಾ ಮುಸಲ್ಮಾನರು ಅಂತೇಳಿ ಆಗಿದ್ರೆ ಅದೇ ಆಯಾಯ ಧರ್ಮಗಳಲ್ಲೇ ಗುರುತಿಸಬೇಕಾಗತ್ತೆ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಿದೆ. ಅದರಲ್ಲಿ ಗೊಂದಲಗಳು ಇಲ್ಲ. ಹೀಗಾಗಿ ವೀರಶೈವ ಆದರೂ ಬರ್ಕೊಳ್ಳಲಿ, ಲಿಂಗಾಯತ ಆದರೂ ಬರ್ಕೊಳ್ಳಲಿ. ಯಾಕೆಂದ್ರೆ ವೀರಶೈವ ಲಿಂಗಾಯತ ಮಹಾಸಭಾದವರು ಹೇಳಿರುವಂಥದ್ದು ಒಂದು ಮಾತಾದರೆ ಲಿಂಗಾಯತ ಮಹಾಸಭಾದವರು ಹೇಳ್ತಿರುವಂಥದ್ದು ಬೇರೆ ಮಾತಿದೆ. ಹೀಗಾಗಿ ಅವ್ರು ಏನಾದರೂ ಬರೆದುಕೊಳ್ಳಲಿ, ಅದಕ್ಕೂ ಸಮೀಕ್ಷೆಗೂ ಸಂಬಂಧ ಇಲ್ಲ. ಇದು ಅವರ ಧರ್ಮದ ವಿಚಾರಗಳಿಗೆ ಇರುವಂತಹ ಸಮೀಕ್ಷೆ ಅಲ್ಲ ಅಂತೇಳಿ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿದೆ. ಇದು ಜಾತಿಗಳ ಮಾಹಿತಿಯನ್ನು ಪಡ್ಕೊಳ್ಳುವಂತಹ ವಿಚಾರ ಅಂತೇಳಿ. ಈ ಸಂದರ್ಭದಲ್ಲಿ ಗ್ಯಾರಂಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ. ಇದು ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥ ಮತ್ತು ಬಹಳ ಮುಖ್ಯವಾಗಿರುವಂಥದ್ದು. ಮರು ಸಮೀಕ್ಷೆ ಪ್ರಶ್ನಾವಳಿಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಪ್ರಶ್ನೆಯನ್ನ ಸೇರಿಸಿಕೊಳ್ಳಲಾಗಿದೆ. ನೋಡಿ, ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ತನಗೆ ಒಂದು ತನ್ನ ಸರ್ಕಾರದ ಯೋಜನೆಯ ವಿಚಾರದಲ್ಲೂ ಕೂಡ ಸಮೀಕ್ಷೆಯ ಮಾಹಿತಿಯನ್ನು ಪಡ್ಕೊಳ್ತಾ ಇದೆ. ಯಾವ ಗ್ಯಾರಂಟಿಯಿಂದ ಎಷ್ಟು ಲಾಭ, ಹೆಚ್ಚು ಲಾಭ ಯಾವುದು ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಅನ್ನಭಾಗ್ಯ ಅಥವಾ ಏನು ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಈ ವಿಚಾರಗಳಿಗೆ ಸಂಬಂಧಪಟ್ಟಿದೆ. ಗ್ಯಾರಂಟಿಗಳ ಫಲಾನುಭವಿಗಳ ಬಗ್ಗೆ ತಿಳಿಯೋದಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಫಲಾನುಭವಿಗಳ ಮನಸ್ಥಿತಿ ಹೇಗಿದೆ ಅಂತ ಹೇಳಿ ನೈಜ ಫಲಾನುಭವಿಗಳು ಗ್ಯಾರಂಟಿ ಬಗ್ಗೆ ಅಭಿಪ್ರಾಯವನ್ನ ಹೇಳ್ಬೋದು. ಆ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಸೊ that ಯಾಕಂದ್ರೆ ಈಗ ಅನೇಕರು ಪೊಲಿಟಿಕಲ್ ಪಾರ್ಟಿಗಳ ಪರವಾಗಿ ಮಾತಾಡುವಂಥದ್ದು ಬೇರೆ ವಿಚಾರ, ಕಾಂಗ್ರೆಸ್ನವರ ಪರವಾಗಿ ಅಥವಾ ಬಿಜೆಪಿಯವರು ಅದನ್ನು ವಿರೋಧಿಸುವಂಥ ಬೇರೆ ವಿಚಾರ. ಸಾಮಾನ್ಯ ಜನರ ಅಭಿಪ್ರಾಯ ಏನಿದೆ ಅನ್ನೋಂಥ ತಿಳ್ಕೊಳ್ಳೋ ಪ್ರಯತ್ನವನ್ನು ಸರ್ಕಾರ ಮಾಡುತ್ತೆ. ಅನರ್ಹರು, ಸಿರಿವಂತರು ಕೂಡ ಗ್ಯಾರಂಟಿ ಪಡೀತಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದರ ಮೂಲಕವಾಗಿ ಸಂಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಗ್ಯಾರಂಟಿಗಳಿಂದ ಜನರ ಜೀವನ ಮಟ್ಟ ಸುಧಾರಣೆ ಆಗಿದೆಯಾ ಅನ್ನುವಂತಹ ಮಾಹಿತಿಯನ್ನು ಕೂಡ ಸರ್ಕಾರ ತಿಳ್ಕೊಳ್ಳುತ್ತೆ. ಇದು ಗ್ಯಾರಂಟಿಗಳ ಪರಿಷ್ಕರಣೆಗೆ ಅನಿವಾರ್ಯತೆ ಅನಿವಾರ್ಯವಾ ಅಥವಾ ಬೇಡವಾ ಅನ್ನುವಂತಹ ನಿರ್ಧಾರ ಕೈಗೊಳ್ಳೋದಕ್ಕೆ ಸುಲಭ ಆಗ್ಬೋದು. ಒಂದು ವೇಳೆ ಸಮೀಕ್ಷೆಯಲ್ಲಿ ಇದು ಪರಿಷ್ಕರಣೆಗೆ ಸೂಕ್ತ ಅಂತ ಹೇಳಿ ಇರುವಂತಹ ಅಭಿಪ್ರಾಯಗಳಿದ್ದರೆ ಆವಾಗ ಪರಿಷ್ಕರಣೆಗೂ ಕೂಡ ಸರ್ಕಾರ ಮುಂದಾಗಬಹುದು. ಸರ್ಕಾರದಿಂದ ಪಡ್ಕೊಂಡಿರ್ತಕ್ಕಂಥ ಸವಲತ್ತುಗಳ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನು ಜನರಿಗೆ ಕೇಳಲಾಗುತ್ತೆ. ಸವಲತ್ತುಗಳ ಆಯ್ಕೆ ಕಾಲಂನಲ್ಲಿ ಇಪ್ಪತ್ನಾಲ್ಕು ಆಯ್ಕೆಗಳನ್ನ ಸರ್ ರಾಜ್ಯ ಸರ್ಕಾರ ನೀಡಿದೆ. ಸವಲತ್ತುಗಳ ಆಯ್ಕೆಗೆ ಸಂಬಂಧಪಟ್ಟಂತಹ ಕಾಲಂನಲ್ಲಿ ಇಪ್ಪತ್ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ that ಜನರಿಗೆ ಬಹಳ ಲಿಬರಲ್ ಆಗಿ ಆನ್ಸರ್ ಅನ್ನ ಮಾಡೋದಕ್ಕೆ ಅವಕಾಶ ಇದೆ. ಸಾಮಾಜಿಕ ಭದ್ರತೆ ಸುಧಾರಣೆಗಾಗಿ ಅಗತ್ಯ ಮಾಹಿತಿಗಳನ್ನು ಸಂಗ್ರಹಿಸಲಾಗುತ್ತೆ. ಸಾಮಾಜಿಕ ಭದ್ರತೆ ಮತ್ತು ಸುಧಾರಣೆಗೆ ಸಂಬಂಧಪಟ್ಟಂತೆ ಅಗತ್ಯ ಮಾಹಿತಿಗಳನ್ನು ರಾಜ್ಯ ಸರ್ಕಾರ ಸ್ಪಂದಿಸುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಮಧುಸೂದನ್ ನಾಯಕ್ ಅವರು ಮಾತನಾಡಿದ್ದಾರೆ. ತೋರಿಸಿ.
ನಾವು ಹೊಸ ಆ್ಯಪ್ ಮಾಡಿ ಹೌಸ್ ಲಿಸ್ಟಿಂಗ್ ಮಾಡಿದ್ವಿ, ಹೊಸ ಆ್ಯಪ್ ಮಾಡಿ ಟ್ರೈನಿಂಗ್ ಮಾಡಿದ್ವಿ, ಹೊಸ ಆ್ಯಪ್ನಲ್ಲಿ ಇದನ್ನು ಪ್ರಚಾರ ಮಾಡಲಿಕ್ಕೆ ಇದು ಮಾಡಿದ್ವಿ. ಎಲ್ಲನೂ ನಾವು ಪ್ಲ್ಯಾನ್ ಮಾಡಿಕೊಂಡು ಅಳವಡಿಸ್ಕೊಂಡು ಮುಂದುವರಿಸ್ತಾ ಇದ್ವಿ. ನಾವೀಗ ನೋಟಿಫೈ ಮಾಡಿರೋದು ಧರ್ಮ, ಕಾಸ್ಟು ಎಲ್ಲನೂ ಕಾನ್ಸ್ಟಿಟ್ಯೂಷನಲ್ಲಿ ಪರ್ಮಿಟೆಡ್ ಕಾಸ್ಟ್ ಇದ್ದಾವೆ. ಅದನ್ನು ಯಾವ ದೃಷ್ಟಿಯಿಂದ ಕೂಡ್ ಕೂಡೀಕರಣ ಮಾಡಬೇಕು, ಯಾವಾಗ ಮಾಡಬೇಕು, ಅದೆಲ್ಲ ಈ ಈ ಹಂತದಲ್ಲಿ ಮಾಡೋದಲ್ಲ. ನಮ್ಮ ಸರ್ವೆ ಮುಗಿದ ಮೇಲೆ ಅವನ್ನೆಲ್ಲ ನೋಡಿಕೊಂಡು ವಿಚಾರ ಮಾಡಿ ಮುಂದುವರಿಸ್ತೀವಿ. ಗ್ಯಾರಂಟಿ ಅಂತ ಹೆಸರು ಕೊಟ್ಟಿರ್ಬೋದು, ಗೌರ್ಮೆಂಟ್ನವ್ರು ಗ್ಯಾರಂಟಿ ಅಂತ ಹೇಳ್ಕೊಂಡ್ರು ಅದು they are all part of the developmental activities which the government conducts. ಅದು ಅವರು ಇಲ್ಲಿ ಕೋಟ್ ಮಾಡಿದ್ರು ಅಂತಂದರೆ ನೀವು ಅದು ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕಾಗ್ತದೆ, ಅಥವಾ ಇದು ಈ ಪ್ರೋಗ್ರಾಮ್ ಮಾಡಿದರು ಗುಡ್ ಗವರ್ನೆನ್ಸ್ಗೆ ಅಂತ ಹೇಳಿದರೆ ಪ್ರಮೋಟ್ ಮಾಡಿದಾಗ ಆಗ್ತದೆ. ಪ್ರಮೋಟ್ ಮಾಡಬೇಕಾಗ್ತದೆ, ಜನರಿಗೆ ತಿಳುವಳಿಕೆ ಹೋಗ್ಬೇಕು.